ಇನ್ನು ನಿರಂತರ ಮಳೆಗೆ ಲಿಂಗನಮಕ್ಕಿ ಡ್ಯಾಮ್ ಕೂಡ ಈಗ ತುಂಬಿದೆ. ರಾಜ್ಯದ ಪ್ರಸಿದ್ಧ ಜೋಗ್ ಫಾಲ್ಸ್ಗೆ ಈಗ ಜೀವ ಕಳೆ ಬಂದಂತಾಗಿದೆ. ಜಲಸಿರಿ ಕಣ್ತುಂಬಿಕೊಳ್ಳೋದಕ್ಕೆ ಪ್ರವಾಸಿಗರು ತಂಡೋಪತಂಡವಾಗಿ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಸಿದ್ದಾಪುರದ ಗಡಿಯಿಂದ ಪ್ರವಾಸಿಗರು ಬರ್ತಾ ಇದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕು ಇಲ್ಲಿಂದೆಲ್ಲ ಬರ್ತಾ ಇದ್ದಾರೆ ಜನ. ನೋಡಿ, ಇಲ್ಲಿ ಡ್ಯಾಮ್ನಿಂದ ಸುಮಾರು 6000 ಕ್ಯೂಸೆಕ್ನಷ್ಟು ನೀರನ್ನ ಬಿಟ್ಟಿದ್ದಾರೆ. ಈಗ ಜೋಗ ಜಲಪಾತ ಧುಮ್ಮಿಕ್ಕಿ ಹರಿತಾ ಇದೆ, ಪ್ರವಾಸಿಗರ ಕಣ್ಮನ ಸೆಳೀತಾ ಇದೆ. ಬೆಟ್ಟವನ್ನ ಸೀಳ್ಕೊಂಡು ಸುಮಾರು 290 ಮೀಟರ್ ಮೇಲಿನಿಂದ ಧುಮುಕ್ತಾ ಇರುವಂತಹ ಶರಾವತಿ ನದಿ. ನಾವು ಪ್ರತಿನಿಧಿ ಸೂರಜ್ ಅಲ್ಲಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ರಾಜ್ಯದ ಪ್ರಮುಖ ಜಲಪಾತಗಳಲ್ಲಿ ಒಂದಾದ ಜೋಗ್ ಫಾಲ್ಸ್ಗಳಿಗೆ ಅಂತೂ ಅಬ್ಬರದಾಗಿ ಸುರಿತಾ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಾಗಿ ಜೋಗ್ ಫಾಲ್ಸ್ಗೆ ಜೀವ ಕಳೆ ಬಂದಿದೆ ಅಂತ. ಈಗಾಗಲೇ ಏನು ಇಷ್ಟು ಮಟ್ಟಿಗೆ ಜೋಗ್ ಫಾಲ್ಸ್ಗೆ ನೀರು ಹರಿಯೋದಕ್ಕೆ ಕಾರಣ ಲಿಂಗನಮಕ್ಕಿಯಿಂದ ನೀರು ಹೊರಬಿಟ್ಟಿರುವುದು. ಪ್ರಮುಖವಾಗಿ ಏನಂದ್ರೆ ಶರಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಲಿಂಗನಮಕ್ಕಿ ಜಲಾಶಯ ಸುಮಾರು 1814 ಮೀಟರ್ನಷ್ಟು ನೀರು ಸಂಗ್ರಹವಾಗಿರುವ ಹಿನ್ನೆಲೆಯಲ್ಲಿ ಇವತ್ತು ಬೆಳಿಗ್ಗೆ 6,000ಕ್ಕಿಂತಲೂ ಹೆಚ್ಚಿಗೆ ನೀರನ್ನ, 6,000 ಕ್ಯೂಸೆಕ್ಸ್ಗಿಂತಲೂ ಹೆಚ್ಚಿಗೆ ನೀರನ್ನು ಹೊರಬಿಟ್ಟರಾಗಿರುವ ಹಿನ್ನೆಲೆಯಲ್ಲಿ ಆ ನೀರು ಈ ಜಲಪಾತಗಳ ಮೂಲಕ ಹೊರಬರ್ತಾ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತ. ಈ ವೈಭೋಗವನ್ನ ಸವಿಯಲು ಬಹಳಷ್ಟು ಜನರು ಇಲ್ಲಿ ಬರ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು. ಇದರಲ್ಲಿ ಪ್ರಮುಖವಾಗಿ ಏನಂದ್ರೆ ಜೋಗ ಜಲಪಾತ ಅಂದ್ರೆ ರಾಜ ರಾಣಿ ರೋರರ್ ರಾಕೆಟ್ ಅಂತ 4 ಜಲಪಾತಗಳಾಗಿ ಹರಿಯುತ್ತೆ. ಅದರಲ್ಲಿ ಪ್ರಮುಖವಾಗಿ ಏನಂದ್ರೆ ಈಗ ನೀವು ಅಡ್ಡಲಾಗಿ ಏನ್ ಕಾಣ್ತಾ ಇದೆ ಅದು ರೋರರ್. ಅಂದ್ರೆ ರೋರರ್ ಅಂದ್ರೆ ಸೌಂಡ್ ಬರುತ್ತೆ ಅಂತನೂ, ಹಾಗಾಗಿ ಅದು ಪೂರ್ತಿಯಾಗಿ ಸೌಂಡ್ ಬರುತ್ತೆ. ನೀವು ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿ ಅಂತ ರೋರರ್ ಹರಿತಾ ಇದೆ ಅಂತ. ಇನ್ನೊಂದು ರಾಕೆಟ್ ಅನ್ನೋದೇನಿದೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಈಗೇನ್ ರಾಕೆಟ್ ಪೂರ್ತಿಯಾಗಿ ಫಾಗ್ ತರ ಏನ್ ಕಾಣಿಸುತ್ತೆ ಈಗ ಪೂರ್ತಿ ಅಂದ್ರೆ ರಾಕೆಟ್ ರೀತಿಯಲ್ಲಿ ಅದು ಕೆಳಗಡೆ ಹೋದ ನಂತರ ರಾಕೆಟ್ ರೀತಿಯಲ್ಲಿ ಭಾಸ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಆ ಜಲಪಾತವನ್ನ ರಾಕೆಟ್ ಅಂತ ಇಡಲಾಗಿದೆ. ಅದರ ಪಕ್ಕದಲ್ಲಿ ಪೂರ್ತಿಯಾಗಿ ಹಾಲಿನ ನೊರೆಯಂತೆ ಏನು ಹರಿತಾ ಇದೆ ಅದು ರಾಣಿ ಅಂತ ಕರೀತಾರೆ. ಅದು ನೀವು ದೃಶ್ಯದಲ್ಲಿ ನೋಡ್ಬೋದು ಎಷ್ಟು ಸೌಂದರ್ಯಯುತವಾಗಿ ಆ ಜಲಪಾತ ಹರಿತಾ ಇದೆ ಅಂತ. ಆದ್ರೆ ಇನ್ನೊಂದು ರಾಜ ಅಂತ ಇದೆ, ಆ ರಾಜ ಜಲಪಾತ ನಮಗೆ ಕಾಣಲ್ಲ. ಯಾಕಂದ್ರೆ ನಾವು ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಗಡಿಭಾಗದಿಂದ ನಾವು ಇವತ್ತು ನಿಮಗೆ ದೃಶ್ಯವನ್ನು ತೋರಿಸ್ತಾ ಇದ್ದೇವೆ. ಆದರೂ ಸಹಿತ ಪ್ರಮುಖವಾಗಿ ಏನಂದ್ರೆ ಕರ್ನಾಟಕ ರಾಜ್ಯ ಸೇರಿದಂತೆ ದೇಶದಲ್ಲಿ ಇವತ್ತು ಕಳೆದ 2 ತಿಂಗಳಿನಿಂದ ಅಬ್ಬರದ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಒಂದು ಕಡೆಗೆ ಅವಾಂತರಗಳು ಸೃಷ್ಟಿಯಾಗುತ್ತಾ ಇದೆ, ಆಗ್ತಾ ಇದೆ. ಆದರೆ ಇನ್ನೊಂದು ಕಡೆಗೆ ಜಲಾಶಯಗಳ ನೀರಿನ ಮಟ್ಟವು ಸಹಿತ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗ್ತಿರುವ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ಜಲಾಶಯದಿಂದ ನೀರನ್ನು ಸಹಿತ ಹೊರಗೆ ಬಿಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಜಲಪಾತಗಳಿಗೆ ಜೀವ ಕಳೆ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ನೀವು ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾದ ಪರಿಸ್ಥಿತಿ ಇದೆ ಅಂತ. ಇನ್ನೊಂದು ಕಡೆಗೆ ಪ್ರವಾಸಿಗರು ಸಹಿತ ಕಣ್ತುಂಬಿಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಈಗಾಗಲೇ ಏನು ಬಹಳಷ್ಟು ಮಳೆಯಿಂದ ಬಹಳಷ್ಟು ಅವಾಂತರ ಆಗುತ್ತಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾಡಳಿತ ಮತ್ತು ಇಲ್ಲಿರುವಂತಹ ಪ್ರವಾಸೋದ್ಯಮ ಇಲಾಖೆಯು ಸಹಿತ ಬಹಳಷ್ಟು ಮುಂದಾಲೋಚನೆ ಕ್ರಮಗಳನ್ನು ಕೈಗೊಳ್ಳುವಂತ ಕೆಲಸ ಮಾಡಬೇಕಾಗಿದೆ. ಯಾಕೆಂದ್ರೆ ಇದು ಒಂದು ಕಡೆಗೆ ಜಲಪಾತ, ಇನ್ನೊಂದು ಕಡೆಗೆ ಗುಡ್ಡ ಕುಸಿಯುವ ಆತಂಕ, ಇವೆಲ್ಲದರ ಮಧ್ಯೆ ಈಗಾಗಲೇ ಇಲ್ಲಿ ಪ್ರವಾಸಿಗರು ಬರ್ಬೇಕಂತನೂ ಸಹಿತ ಬಹಳಷ್ಟು ಜನರು ಆಶೆ ವ್ಯಕ್ತಪಡಿಸ್ತಾರೆ. ಆದರೆ ಮುಂದೆ ಇಲ್ಲಿ ಯಾವುದೇ ರೀತಿಯಂತಹ ಸಮಸ್ಯೆ ಆಗಬಾರದು ಅನ್ನೋ ನಿಟ್ಟಿನಲ್ಲಿಯೂ ಸಹಿತ ಇಲ್ಲಿರುವಂತಹ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕಾದಂತಹ ಪರಿಸ್ಥಿತಿ ಇದೆ. ಯಾಕಂದ್ರೆ ದೃಶ್ಯದಲ್ಲಿ ನೋಡಬಹುದು, ಈ ಪರಿಸ್ಥಿತಿಯನ್ನ, ಈ ವೈಭೋಗವನ್ನು ನೋಡ್ಬೇಕಂತ ಎಲ್ರಿಗೂ ಸಹಿತ ಆಶಯವಾಗುತ್ತೆ. ಯಾಕೆಂದ್ರೆ ಇವತ್ತು ಜೋಗ್ ಫಾಲ್ಸ್ಗೆ ನಿಜವಾದ ಜೀವ ಕಳೆ ಬಂದಿದೆ. ಜೋಗ್ ಫಾಲ್ಸ್ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆಗೆ ಸೌಂದರ್ಯ ಇನ್ನೂ ನೋಡ್ತಾನೆ ಇರಬೇಕು ಅಂತಲೂ ಸಹಿತ ಅನ್ಸುತ್ತೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತುರೆ, TV9 Karwar.